ಈಡಿಗ ಸಮುದಾಯದ 110 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ 7.5 ಲಕ್ಷ ವಿದ್ಯಾರ್ಥಿ ವೇತನ ವಿತರಣೆ. ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನ ಕಾರ್ಯಕ್ರಮದಲ್ಲಿ YOUTHS OF JPNP ಯುವಶಕ್ತಿ ಪಡೆ ಲಾಂಛನ ಅನಾವರಣ. ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನದ ವತಿಯಿಂದ ನಗರದ ಶೇಷಾದ್ರಿಪುರಂನ ಈಡಿಗ ಸಮುದಾಯದ ಸಂಘದ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಹಾಸನ, ಚಿತ್ರದುರ್ಗ ಹಾಗೂ ದಾವಣಗೆರೆ ಸೇರಿದಂತೆ 9 ಜಿಲ್ಲೆಗಳ ಈಡಿಗ ಸಮುದಾಯದ 110 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಟ್ಟು 7.5 ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮತ್ತು ಶ್ರೀ ಜೆ.ಪಿ. ನಾರಾಯಣ ಸ್ವಾಮಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು.
ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ. ಓ ದೀಪ ಬ್ರಹ್ಮರೂಪಸ್ತ್ವಂ ಜ್ಯೋತಿಷಾಂ ಪ್ರಭುರವ್ಯಯಃ.
ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ಎಚ್.ಎಲ್. ಶಿವಾನಂದ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ, ವಿದ್ಯಾರ್ಥಿಗಳು ನಿರಂತರ ಕಲಿಕೆಯ ಹಂಬಲವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅಹಂಕಾರಕ್ಕೆ ಅವಕಾಶ ನೀಡದೆ ಶಿಕ್ಷಣವನ್ನು ಪೂರ್ಣಗೊಳಿಸಬೇಕು. ಪ್ರತಿಷ್ಠಾನದಿಂದ ದೊರಕಿರುವ ಸೌಲಭ್ಯಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಅವರು ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಮೂರು ಮಹತ್ವದ ಸೂತ್ರಗಳನ್ನು ವಿವರಿಸಿ, ಒಂದನೆಯ ಸೂತ್ರ ಸರ್ಕಾರಿ ಕೆಲಸ ಸೇವಾ ಭಾವದೊಂದಿಗೆ ಸಮಾಜಕ್ಕೆ ಕೊಡುಗೆ ನೀಡುವ ಅವಕಾಶ. ಎರಡನೆಯದು ಖಾಸಗಿ ಕೆಲಸ ಶಿಸ್ತು, ಸ್ಪರ್ಧಾತ್ಮಕತೆ ಮತ್ತು ವೃತ್ತಿಪರ ಬೆಳವಣಿಗೆ. ಮೂರನೆಯದು ಸ್ವಂತ ಕೆಲಸ ಉದ್ಯಮಶೀಲತೆ, ಆತ್ಮವಿಶ್ವಾಸ ಹಾಗೂ ಸ್ವಾವಲಂಬನೆ. ಈ ಮೂರು ದಾರಿಗಳಲ್ಲಿ ಯಾವುದನ್ನೇ ಆಯ್ಕೆ ಮಾಡಿಕೊಂಡರೂ ಪ್ರಾಮಾಣಿಕತೆ, ಶ್ರಮ ಮತ್ತು ನೈತಿಕತೆಯನ್ನು ಜೀವನದ ಮೂಲ ಮಂತ್ರವನ್ನಾಗಿ ಮಾಡಿಕೊಂಡು ಮುನ್ನಡೆಯಬೇಕು ಎಂದು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದರು.
ಅಂತ ಇಲ್ಲಿವರೆಗೂ ನಾನು ವರದಿ ಓದ್ಬೇಕಾದ್ರೆ ಏನಾದ್ರೂ ಅನ್ನಿಸ್ತಾ, ನಮ್ಮ ಉದ್ದೇಶ ಏನು, ನಮ್ಮ ಸಮಾಜದ ಕಾರ್ಯಗಳೇನ್ ಮಾಡ್ತಾ ಇದೀವಿ ಅಂತ ಹೇಳಕ್ಕಾಗತ್ತಾ? ಇಲ್ಲ. ಏನ್ ಮಾಡ್ತಾ ಇದೀವಿ ನಾವು?
ಜನಸೇವೆ ಮಾಡ್ತಾರೆ.
ಜನಸೇವೆ ಮಾಡ್ತೀವಿ. ಯಾವ ರೀತಿ ಸೇವೆ ಮಾಡ್ತೀವಿ?
ನೋಡಿ, ನೀವು ಹೇಳೋಷ್ಟು ನಮ್ಮ ವಿದ್ಯಾರ್ಥಿಗಳು ಹೇಳ್ತಾ ಇಲ್ಲ. ಓಕೆ, ಸೊ ಸರ್ ಹೇಳ್ದಂಗೆ ಸಮಾಜಕ್ಕಾಗಿ ನಾವು ಅಂತ ಹೇಳ್ತೀವಿ. YOUTH OF JPNP. ಈ ದಿನ ನಾವು ಹೊಸ ಒಂದು ಯೋಜನೆಯನ್ನ ಮಾಡ್ಕೊಂಡಿದೀವಿ, YOUTH OF JPNP. ನಮ್ಮ ಸಮಾಜದ, ನಮ್ಮ ಪ್ರತಿಷ್ಠಾನದ ಉದ್ದೇಶ ಸಮಾಜಕ್ಕಾಗಿ ನಾವು. ಎಲ್ಲರೂ ಹೇಳ್ತೀರಾ? ಸಮಾಜಕ್ಕಾಗಿ ನಾವು, ವಿದ್ಯಾವಂತ ಸಮಾಜ,
ಸಮಾಜಕ್ಕಾಗಿ ನಾವು. ವಿದ್ಯಾವಂತ ಸಮಾಜ, ಸಂಘಟಿತ ಸಮಾಜ, ಸದೃಢ ಸಮಾಜ.
ಸಂಘಟಿತ ಸಮಾಜ, ಸದೃಢ ಸಮಾಜ. ಇದೇ ನಮ್ಮ ಧ್ಯೇಯ ವಾಕ್ಯ.
ಇದೇ ನಮ್ಮ ಧ್ಯೇಯ ವಾಕ್ಯ.
ಓಕೆ, ಅದೇ ಹೇಳ್ಬೇಡಿ, ನಾನು ಹೇಳ್ತಾ ಇದ್ದೀನಿ. ಇದೇ ನಮ್ಮ ಪ್ರತಿಷ್ಠಾನದ ಧ್ಯೇಯ ವಾಕ್ಯ. ಸಮಾಜಕ್ಕಾಗಿ ನಾವಾಗಿರ್ಬೇಕು, ವಿದ್ಯಾವಂತ ಸಮಾಜವನ್ನ ಸೃಷ್ಟಿಸಬೇಕು, ಸಂಘಟಿತ ಸಮಾಜ ಅಂದ್ರೆ ಸಂಘಟನೆಯನ್ನ ಜಾಸ್ತಿ ಬಲಪಡಿಸಬೇಕು, ಹಾಗೆ ನಾವೆಲ್ಲರೂ ಸದೃಢರಾಗಬೇಕು. ಸದೃಢರು ಅಂದ್ರೆ ಸ್ಟ್ರಾಂಗ್ ಅಲ್ವಾ? ಸಂಘಟಿತ ಅಂದ್ರೆ ಯೂನಿಟಿ ಇರಬೇಕು, ಹಾಗೆ ವಿದ್ಯಾವಂತರಾಗಿರ್ಬೇಕು ಅಂದ್ರೆ ಎಜುಕೇಟೆಡ್ ಆಗಿರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಅದರ ಹಿನ್ನೆಲೆಯಲ್ಲಿ ನಾವು ಇದೇ ಧ್ಯೇಯ ವಾಕ್ಯದೊಂದಿಗೆ ಸರ್ವಿಸ್ ಅನ್ನ ಮಾಡ್ತಾ ಇರೋದು. ಸೊ ಈ ಧ್ಯೇಯ ವಾಕ್ಯದಡಿ ಮಾನ್ಯ ಶ್ರೀ ಜೆ.ಪಿ. ನಾರಾಯಣ ಸ್ವಾಮಿ ಅವರು ಕಂಡ ಕನಸನ್ನು ಸಾಕಾರಗೊಳಿಸುವ ಮಹತ್ತರ ಉದ್ದೇಶದೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಜೆ.ಪಿ. ನಾರಾಯಣ ಸ್ವಾಮಿ ಪ್ರತಿಷ್ಠಾನ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಹಾಗೂ ತಾಲೂಕಿನವರೆಗೆ ತನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ಶಿಕ್ಷಣ, ಆರೋಗ್ಯ, ನೈರ್ಮಲ್ಯ ಸೇರಿದಂತೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜನಾಂಗದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತಿಷ್ಠಾನವು ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವುದು ನಿಮ್ಗಾಗಲೇ ಗೊತ್ತಾಗಿದೆ. ನಾನು ಕೂಡ ವರದಿಯಲ್ಲಿ ಹೇಳಿದ್ದೀನಿ. ಮಾನ್ಯ ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಅವರು ಸದಾ ಯುವ ಜನತೆಯೇ ಸಮಾಜ ಶಕ್ತಿ ಅಂತ ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು? ಯುವ ಜನತೆಯೇ ಸಮಾಜ ಶಕ್ತಿ.
ಸಮಾಜದ ಶಕ್ತಿ.
ನನ್ಗೆ ನಿಮ್ಮ ವಾಯ್ಸಲ್ಲಾದ್ರೂ ಶಕ್ತಿ ತೋರಿಸ್ಬೇಕು. ಯುವ ಜನತೆಯೇ ಸಮಾಜದ ಶಕ್ತಿ ಹೇಳಿ
ಯುವ ಜನತೆಯೇ ಸಮಾಜದ ಶಕ್ತಿ
ಅಂತ ಅವರು ಯಾವಾಗಲೂ ಹೇಳ್ತಾ ಇದ್ರು. ಆ ನಂಬಿಕೆಯನ್ನ ನಾವು ಕೂಡ ಏನಾದ್ರೂ ಒಂದು ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಪ್ರತಿಷ್ಠಾನದ ಟ್ರಸ್ಟಿಗಳು ಹಾಗೆ ಎಲ್ಲಾ ಮ್ಯಾನೇಜ್ಮೆಂಟ್ ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯುವಕರು ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸಮಾಜ ಸೇವಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ಜವಾಬ್ದಾರಿಗಳು ಮತ್ತು ಕರ್ತವ್ಯಗಳನ್ನು ಮಾಡುತ್ತಾ ಸಮಾಜದ ಋಣವನ್ನು ತೀರಿಸಿಕೊಳ್ಳುವ ಮೂಲಕ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂಬ ಅವರ ಆಶಯವೇ ಪ್ರತಿಷ್ಠಾನದ ಪ್ರತಿಯೊಂದು ಕಾರ್ಯಚಟುವಟಿಕೆಯ ಹೃದಯವಾಗಿದೆ. ಈ ಮಹತ್ತಾದ ಚಿಂತನೆಗಳಿಂದ ಪ್ರೇರಿತವಾಗಿ ಜನಾಂಗದ ಯುವ ಜನತೆಗೆ ಸಮಾಜ ಸೇವೆಯ ಮುಖ್ಯ ವಾಹಿನಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ನಮ್ಮೆಲ್ಲರ ಮುಖ್ಯ ವಾಹಿನಿಗಳು ಇದೆ. ಆ ಮುಖ್ಯ ವಾಹಿನಿಯಲ್ಲಿ ಒಂದು ಮುಖ್ಯ ವಾಹಿನಿ ಅಂದ್ರೆ ಸೇವಾ ವಾಹಿನಿ. ಯಾವುದು?
ಸೇವಾ ವಾಹಿನಿ.
ಈ ಕೇಳಿದ್ರೆ ನೀವೆಲ್ಲರೂ ರೀಲ್ಸ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಮೀಡಿಯಾ ಹೆಸರು ಹೇಳ್ತೀರಾ, ಗೊತ್ತಿತ್ತು. ಆದ್ರೆ ನಮ್ಮ JPNP ಹೃದಯ ವಾಹಿನಿ ಯಾವುದು?
ಸೇವಾ ವಾಹಿನಿ.
ಸೇವಾ ವಾಹಿನಿ ಅಂತ. ಈ ಸೇವಾ ವಾಹಿನಿಗೆ ಒಂದು ಹೊಸ ಹೆಸರು ನಮ್ಮ ಯುವ ಜನರಿಗೆ ಇಟ್ಟು ಯೂತ್ ಆಫ್ JPNP. ಏನು?
Youth of JPNP.
Youth of JPNP ಸಮಾಜದ ಸೇವೆಯಲ್ಲಿ. ಏನು?
ಯೂತ್ ಆಫ್ ಸೇವೆಯಲ್ಲಿ.
ಸಮಾಜದ ಸೇವೆಯಲ್ಲಿ. ಯೂತ್ ಆಫ್ JPNP ಸಮಾಜದ ಸೇವೆಯಲ್ಲಿ ಅನ್ನೋದನ್ನ ಇಂದು ನಿಮ್ಮ ಮುಂದೆ ಇಡಲು ಸಜ್ಜಾಗಿದ್ದೇವೆ. ಎಲ್ಲರೂ ಒಂದ್ಸಲ ಇದನ್ನ ರಿಪೀಟ್ ಮಾಡಿ. ನನ್ನ ಏಳಿಗೆ, ಸಮಾಜದ ಏಳಿಗೆ, ಸಮಾಜದ ಏಳಿಗೆ, ನಮ್ಮ ಏಳಿಗೆ, ಸಮಾಜಕ್ಕಾಗಿ ನಾವು ಎಂಬ ಉನ್ನತ ಪರಿಕಲ್ಪನೆಯಡಿ ಸಮಾಜ ಸೇವೆಯ ಪಥದಲ್ಲಿ ಯುವಕ ಯುವತಿಯರನ್ನ ಒಂದೆಡೆ ಸೇರಿಸಿ ಒಂದು ಒಳ್ಳೆಯ ಸಮಾಜವನ್ನ ಸೃಷ್ಟಿಸಬೇಕು.
ನನ್ನ ಏಳಿಗೆ, ಸಮಾಜದ ಏಳಿಗೆ, ಸಮಾಜದ ಏಳಿಗೆ, ನಮ್ಮ ಏಳಿಗೆ, ಸಮಾಜಕ್ಕಾಗಿ ನಾವು ಎಂಬ ಉನ್ನತ
ನಮ್ಮ ಜನಾಂಗದಲ್ಲಿ ನಮ್ಮ ಯುವಕರನ್ನ ಮುಂದೆ ಬರೋದಕ್ಕೆ ಶ್ರಮಿಸಬೇಕು, ಹಾಗೆ ಅವರಿಗೆ ಒಂದು ಮಾರ್ಗದರ್ಶನವನ್ನ ನೀಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ದಿನ ಆ ಒಂದು ಲೋಗೋ ಮಾಡಿದ್ದೇವೆ. ಯೂತ್ ಆಫ್ JPNP ಸಮಾಜದ ಸೇವೆಯಲ್ಲಿ ಅನ್ನೋದನ್ನ ಒಂದು ಲೋಗೋ ಮಾಡಿದ್ದೇವೆ. ಅದನ್ನ ಬಿಡುಗಡೆ ಮಾಡಿಕೊಡ್ಬೇಕಾಗಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ JP Sudhakar sir ಹಾಗೂ ಎಲ್ಲಾ ಟ್ರಸ್ಟಿಗಳು ಅದನ್ನ ಬಿಡುಗಡೆ ಮಾಡ್ಬೇಕಾಗಿ ಕೇಳ್ಕೊಳ್ತೀನಿ.
ವಾಚನ ಮಾಡಿದರು. ಉಪಾಧ್ಯಕ್ಷರಾದ ಮಂಜಪ್ಪ ಜಿ ಅವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಟ್ರಸ್ಟಿಗಳಾದ ಎಂಆರ್ ಪೂರ್ಣೇಶ್ ಅವರು ಪ್ರತಿಷ್ಠಾನಕ್ಕೆ ಸೇರ್ಪಡೆಯಾದ ವಿಶೇಷ ಆಹ್ವಾನಿತರ ಪರಿಚಯ ನೀಡಿದರು. ವಿಶೇಷ ಆಹ್ವಾನಿತರಾದ ಚಲಪತಿಯವರು ಮಾತನಾಡಿ, ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನದ ಸಮಾಜಮುಖಿ ಸೇವಾ ಕಾರ್ಯಗಳು ನನಗೆ ಅಪಾರ ಪ್ರೇರಣೆ ನೀಡಿವೆ. ಶಿಕ್ಷಣದ ಮೂಲಕ ಸಮುದಾಯದ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಪ್ರತಿಷ್ಠಾನದ ನಿಸ್ವಾರ್ಥ ಸೇವೆಯನ್ನು ಮನಗಂಡು ನಾನು ನಿನ್ನೆ ಪ್ರತಿಷ್ಠಾನಕ್ಕೆ ಸೇರ್ಪಡೆಯಾಗಿದ್ದೇನೆ. ದಿನಗಳಲ್ಲಿ ಪ್ರತಿಷ್ಠಾನದ ಧ್ಯೇಯ ಹಾಗೂ ಉದ್ದೇಶಗಳಿಗೆ ಬದ್ಧನಾಗಿ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಪ್ರತಿಷ್ಠಾನದ ಬೆಳವಣಿಗೆಗೆ ಕೈಜೋಡಿಸುವೆ ಎಂದು ಹೇಳಿದರು. ವಿಶೇಷ ಆಹ್ವಾನಿತರಾದ ಕೆಎನ್ ಮಂಜುನಾಥ್ ಅವರು ಮಾತನಾಡಿ, ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಪ್ರತಿಷ್ಠಾನವು ಶಿಕ್ಷಣ, ಸೇವೆ ಮತ್ತು ಸಂಘಟನೆಯ ತತ್ವದ ಮೇಲೆ ನಿಂತು ಸಮಾಜದಲ್ಲಿ ಸಾರ್ಥಕ ಬದಲಾವಣೆ ತರಲು ಕಾರ್ಯನಿರ್ವಹಿಸುತ್ತಿದೆ. ಇಂತಹ ಮೌಲ್ಯಾಧಾರಿತ ಪ್ರತಿಷ್ಠಾನಕ್ಕೆ ಸೇರ್ಪಡೆಯಾಗಿರುವುದು ನನಗೆ ಸಂತೋಷ ಹಾಗೂ ಹೆಮ್ಮೆಯ ವಿಷಯ. ಮುಂದಿನ ದಿನಗಳಲ್ಲಿ ಪ್ರತಿಷ್ಠಾನದ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಸಂಪೂರ್ಣ ಬೆಂಬಲ ನೀಡುವ ಜೊತೆಗೆ ಈಡಿಗ ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ ಪ್ರಗತಿಗೆ ನನ್ನ ಶಕ್ತಿ ಮಟ್ಟಿಗೆ ಸಹಕಾರ ನೀಡುವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಲಭ್ಯವಿರುವ ಶೈಕ್ಷಣಿಕ ಸಾಲ ಸೌಲಭ್ಯಗಳು ಹಾಗೂ ಜೀವನದಲ್ಲಿ ಆರ್ಥಿಕ ಭದ್ರತೆಗಾಗಿ ಜೀವ ವಿಮೆಯ ಮಹತ್ವದ ಕುರಿತು ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಭವಿಷ್ಯದ ಆರ್ಥಿಕ ಯೋಜನೆಗೂ ಆದ್ಯತೆ ನೀಡಬೇಕು ಎಂದು ಸಲಹೆ ನೀಡಿದರು.
ಈ ಸಂದರ್ಭದಲ್ಲಿ ಯುವಜನರನ್ನು ಸಮಾಜ ಸೇವೆಗೆ ಪ್ರೇರೇಪಿಸುವ ಉದ್ದೇಶದಿಂದ ಪ್ರತಿಷ್ಠಾನವು ಯುವಶಕ್ತಿ ಪಡೆಯನ್ನು ರಚಿಸಲು ಮುಂದಾಗಿದ್ದು, ಶ್ರೀ ಜೆ.ಪಿ. ನಾರಾಯಣಸ್ವಾಮಿ ಅವರ ಸೇವೆಯ ಸ್ಮರಣಾರ್ಥಕವಾಗಿ ಸ್ಥಾಪಿಸಿರುವ YOUTHS OF JPNP ಲಾಂಛನವನ್ನು ಗಣ್ಯರು ಅನಾವರಣಗೊಳಿಸಿದರು. ಸಮಾಜಕ್ಕಾಗಿ ನಾವು ಎಂಬ ಧ್ಯೇಯ ವಾಕ್ಯದೊಂದಿಗೆ ಜೆ.ಪಿ. ನಾರಾಯಣಸ್ವಾಮಿ ಅವರ ಚಿಂತನೆಗಳನ್ನು ಯುವಜನರು ಅಳವಡಿಸಿಕೊಂಡು ಜಾರಿಗೆ ತರುವಂತೆ ಸಮುದಾಯದ 18ರಿಂದ 35 ವಯೋಮಾನದ ಯುವಕರು ಸದಸ್ಯರಾಗಿ ಸಮಾಜದ ಒಳಿತಿಗಾಗಿ ಸೇವೆ ಸಲ್ಲಿಸಬೇಕು ಎಂದು ಲಾಂಛನ ಅನಾವರಣದ ವೇಳೆ ತಿಳಿಸಲಾಯಿತು. ಪ್ರತಿಷ್ಠಾನದ ಮಹಾಪೋಷಕರಾದ ಲತಾ ಸುಧಾಕರ್ ರವರು ಮಾತನಾಡಿ, ನಮ್ಮ ಪೂರ್ವಜರು ಸಾಂಪ್ರದಾಯಿಕ ಶಿಕ್ಷಣವಿಲ್ಲದಿದ್ದರೂ ಜ್ಞಾನಿಗಳಾಗಿದ್ದರು. ದಾರ್ಶನಿಕ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶದ ಬೆಳಕಿನಲ್ಲಿ ಯುವ ಪೀಳಿಗೆಯವರು ಶಿಕ್ಷಣ ಹಾಗೂ ಸಂಘಟನೆಯ ಮೂಲಕ ಭವಿಷ್ಯ ರೂಪಿಸಿಕೊಳ್ಳಬೇಕು ಹಾಗೂ ಲಭ್ಯವಿರುವ ಮಾಹಿತಿಗಳಲ್ಲಿ ಉತ್ತಮವಾದುದನ್ನು ಆಯ್ಕೆ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಬೆಂಗಳೂರು, ತುಮಕೂರು ಹಾಗೂ ಹಾಸನ ಜಿಲ್ಲೆಗಳ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಸಂಸ್ಥಾಪಕ ಅಧ್ಯಕ್ಷರಾದ ಜೆ.ಪಿ. ಸುಧಾಕರ್ ರವರು ಅಧ್ಯಕ್ಷೀಯ ನುಡಿಗಳನ್ನಾಡಿ, ಈಡಿಗ ಸಮಾಜದಲ್ಲಿ ಇನ್ನೂ ಶಿಕ್ಷಣದ ಕೊರತೆ ಇರುವುದರಿಂದ ನಾವು ಗಂಭೀರವಾಗಿ ಅರಿತುಕೊಳ್ಳಬೇಕಾಗಿದೆ. ಅದರಲ್ಲೂ ಮಹಿಳೆಯರಲ್ಲಿ ಶಿಕ್ಷಣದ ಅಭಾವ ಹೆಚ್ಚಾಗಿ ಕಾಣಿಸುತ್ತಿದ್ದು, ಸಮಾಜದ ಸಮಗ್ರ ಪ್ರಗತಿಗಾಗಿ ಮಹಿಳಾ ಶಿಕ್ಷಣಕ್ಕೆ ವಿಶೇಷ ಆದ್ಯತೆ ನೀಡುವುದು ಅನಿವಾರ್ಯವಾಗಿದೆ. ಅಗತ್ಯವಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸೂಕ್ತ ವಿದ್ಯಾಭ್ಯಾಸದ ಅವಕಾಶಗಳನ್ನು ಕಲ್ಪಿಸಿ ಪ್ರೋತ್ಸಾಹಿಸುವ ಜವಾಬ್ದಾರಿ ಸಮಾಜದ ಪ್ರತಿಯೊಬ್ಬರ ಮೇಲೂ ಇದೆ. ವಿದ್ಯಾರ್ಥಿಗಳು ಸಮಾಜದಿಂದ ದೊರಕುವ ನೆರವು, ಪ್ರತಿಷ್ಠಾನಗಳ ಸಹಕಾರ ಹಾಗೂ ಪೋಷಕರು ಹಾಕುವ ಶ್ರಮವನ್ನು ಮನಗಂಡು ಕೃತಜ್ಞತೆಯಿಂದ ನಿಷ್ಠೆಯಿಂದ ವಿದ್ಯಾಭ್ಯಾಸ ಮಾಡಿ ತಮ್ಮ ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸಬೇಕು. ಶಿಕ್ಷಣದ ಮೂಲಕ ಸ್ವಾಭಿಮಾನಿ ಹಾಗೂ ಸ್ವಾವಲಂಬಿ ಬದುಕನ್ನು ರೂಪಿಸಿಕೊಂಡು ಮುಂದಿನ ದಿನಗಳಲ್ಲಿ ಸಮಾಜದ ಋಣವನ್ನು ತೀರಿಸುವ ಮನೋಭಾವವನ್ನು ಬೆಳೆಸಿಕೊಂಡು ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಮಾರ್ಗದರ್ಶನ ನೀಡಿದರು. ತುಮಕೂರು ಈಡಿಗ ಹಾಸ್ಟೆಲ್ನ ವಿದ್ಯಾರ್ಥಿಗಳು ಪ್ರಾರ್ಥನೆ ಸಲ್ಲಿಸಿದರು. ಬೆಂಗಳೂರು ಆರ್ಯ ಈಡಿಗ ವಸತಿ ನಿಲಯದ ವಿದ್ಯಾರ್ಥಿನಿಯರು ಜ್ಯೋತಿ ಬೆಳಗಿಸುವ ಗೀತೆಯನ್ನು ಹಾಡಿದರು. ಬೆಂಗಳೂರು ವಿಭಾಗೀಯ ಸಂಚಾಲಕರಾದ ಹನುಮಂತಪ್ಪ ಎಂಇ ಅವರು ಸ್ವಾಗತಿಸಿದರು. ಕುಮಾರಿ ಕಾಶಿಬಾಯಿ ಸಿ ಗುತ್ತೇದಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ತುಮಕೂರು ಜಿಲ್ಲೆಯ ವಿದ್ಯಾರ್ಥಿನಿ ಕುಮಾರಿ ಪ್ರಿಯಾಂಕಾ ಯು ಅವರು ವಂದಿಸಿದರು. ಶಿಕ್ಷಣದಿಂದ ಪ್ರಗತಿ, ಸೇವೆಯಿಂದ ಸಮಾಜದ ಬೆಳವಣಿಗೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ತುಮಕೂರು ಹಾಗೂ ಹಾಸನ ಜಿಲ್ಲೆಯ ವಿಭಾಗೀಯ ಸಂಚಾಲಕರಾದ ಪುರುಷೋತ್ತಮ್ OL, Tumakuru ಮುಖ್ಯ ಸಂಚಾಲಕರಾದ ಜೆಪಿ ಶಿವಣ್ಣ, ಮಂಡ್ಯ ಜಿಲ್ಲಾ ಮುಖ್ಯ ಸಂಚಾಲಕರಾದ ವಸಂತ್ ಕುಮಾರ್ ಎನ್ಎಸ್, ಹಾಸನ ಜಿಲ್ಲಾ ಮುಖ್ಯ ಸಂಚಾಲಕರಾದ ರಾಮಾಂಜನೇಯ, ಪ್ರಸಾದ್ ಬಾಬು, ಮಂಜುನಾಥ್ ಎ, ಕೆಪಿ ಲಕ್ಷ್ಮೀ ರಾಜಪ್ಪ, ಅಶೋಕ್, ತುಮಕೂರು ಹಾಗೂ ಬೆಂಗಳೂರು ವಸತಿ ನಿಲಯಗಳ ವಾರ್ಡನ್ಗಳು, ಸಂಘದ ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಜಿಲ್ಲೆಗಳ ಸಂಚಾಲಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಧನ್ಯವಾದಗಳು.